ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಸದ್ಯ ಇಂಥದೊಂದು ಫೋಟೋ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಇದು ಶಂಕರ್ ನಾಗ್ ಸಮಾಧಿ ಎನ್ನುವ ರೀತಿಯಲ್ಲಿ ಅಡಿ ಬರಹವನ್ನ ಬರೆದು ಎಲ್ಲ ಕಡೆಗಳಲ್ಲೂ ಕೂಡ ಆ ಫೋಟೋವನ್ನ ಹರಿಬಿಡಲಾಗ್ತಾ ಇದೆ. ಅದನ್ನು ನೋಡಿದಂತ ತುಂಬಾ ಜನ ಇದು ನಿಜವಾಗ್ಲೂ ಶಂಕರ್ ನಾಗ್ ಅವರ ಸಮಾಧಿಯ, ಹಾಗಾದ್ರೆ ಎಲ್ಲಿದೆ, ನಾವು ಕೂಡ ಒಮ್ಮೆ ಭೇಟಿ ಕೊಡಬೇಕು, ಏನಾದ್ರೂ ದಾವಣಗೆರೆ ಸಮೀಪ ಇಂಥದ್ದೊಂದು ಸಮಾಧಿಯನ್ನ ಮಾಡಿದ್ದಾರಾ ಅಥವಾ ಶಂಕರ್ ನಾಗ್ ಅವರು ವಾಸ ಇದ್ದಂತ ಪ್ರದೇಶದಲ್ಲಿ ಇಂಥದ್ದೊಂದು ಸಮಾಧಿಯನ್ನ ಮಾಡಿದ್ದಾರಾ ಅಂತ ಜನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಹೀಗೆ ಎಲ್ಲ ಕಡೆಗಳಲ್ಲೂ ಕೂಡ ಈ ಸುದ್ದಿ ಸ್ಪ್ರೆಡ್ ಆಗ್ತಿರುವಂತಹ ಸಂದರ್ಭದಲ್ಲಿ ರಮೇಶ್ ಭಟ್ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ಪಷ್ಟನೆ ಕೊಡುವಂತ ಕೆಲಸವನ್ನ ಮಾಡಿದ್ರು. ಅಲ್ಲ, ಇದು ಶಂಕರ್ ನಾಗ್ ಸಮಾಧಿ ಆಗ್ಲಿ ಅಥವಾ ಸ್ಮಾರಕ ಆಗ್ಲಿ ಅಲ್ಲ, ಯಾರೋ ಅಭಿಮಾನಿಗಳು ಅವರ ಪ್ರೀತಿಗಾಗಿ ಅವರ ಖುಷಿಗಾಗಿ ಎರಡು ಕಲ್ಲನ್ನ ಇಟ್ಟು ಅದರ ಮೇಲೆ ಶಂಕರ್ ನಾಗ್ ಅವರ ಫೋಟೋವನ್ನ ಹಾಕಿದ್ದಾರೆ. ಅದರ ಹೊರತಾಗಿ ಇದು ಶಂಕರ್ ನಾಗ್ ಸಮಾಧಿ ಅಲ್ಲ ಅಂತ ಹೇಳಿ ರಮೇಶ್ ಭಟ್ ಸ್ಪಷ್ಟನೆಯನ್ನ ಕೊಟ್ಟರು. ರಮೇಶ್ ಭಟ್ ಹೇಳುವವರೆಗೂ ಕೂಡ ಬಹುತೇಕರೆಲ್ಲರೂ ಕೂಡ ನಂಬ್ಕೊಂಡಿದ್ದು ಇದು ಶಂಕರ್ ನಾಗ್ ಅವರ ಸಮಾಧಿಯೇ ಇರಬೇಕು ಅಂತೇಳಿ. ಯಾಕಂದ್ರೆ ತುಂಬಾ ದಿನಗಳಿಂದ ಶಂಕರ್ ನಾಗ್ ಅವರ ಅಭಿಮಾನಿಗಳು ಅವರ ಸಮಾಧಿಗೋಸ್ಕರ ಹುಡುಕ್ತಾ ಇದ್ದಾರೆ ಅಥವಾ ಸ್ಮಾರಕ ಎಲ್ಲಿದೆ ಅಂತ ಸರ್ಚ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಒಂದು ಸ್ಪಷ್ಟನೆಯನ್ನ ಕೊಡ್ತೀನಿ, ಶಂಕರ್ ನಾಗ್ ಅವರ ಸಮಾಧಿಯಾಗ್ಲಿ ಸ್ಮಾರಕ ಆಗ್ಲಿ ಎಲ್ಲೂ ಕೂಡ ಇಲ್ಲ. ಇದೇ ಬಹಳ ಬೇಸರದ ಸಂಗತಿ. ಅಂತಹ ಮೇರು ನಟನಿಗೆ ಯಾವ ಕಾರಣಕ್ಕಾಗಿ ಸಮಾಧಿಯನ್ನಾಗ್ಲಿ ಅಥವಾ ಸ್ಮಾರಕವನ್ನಾಗ್ಲಿ ನಿರ್ಮಿಸಲಿಲ್ಲ ಅಂತ ಹೇಳಿ. ಇನ್ನು ಕಂಠೀರವ ಸ್ಟುಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಭವ್ಯ ಸ್ಮಾರಕವಿದೆ. ಇನ್ನೋರ್ವ ಮೇರು ನಟನಾಗಿರುವಂತಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ದಿನಗಳಿಂದ ಫೈಟ್ ಎಲ್ಲವೂ ಕೂಡ ನಡೀತಾ ಇದೆ. ಇಷ್ಟೊತ್ತಿನೊಳಗಾಗಿ ಸಮಾಧಿ ಸ್ಮಾರಕ ಎಲ್ಲವೂ ಕೂಡ ಆಗ ಹೋಗ್ಬಿಡ್ತಾ ಇತ್ತು. ಆದ್ರೆ ಬೇರೆ ಬೇರೆ ಕಾರಣಗಳಿಗಾಗಿ ಆಗಿಲ್ಲ. ಸದ್ಯ ಮೈಸೂರಿನಲ್ಲಿ ನಿರ್ಮಾಣ ಆಗ್ತಿರುವಂತಹ ಸ್ಮಾರಕ ಸದ್ಯದಲ್ಲೇ ಉದ್ಘಾಟನೆ ಕೂಡ ಆಗ್ತಾ ಇದೆ. ಇನ್ನು ಅಂಬರೀಶ್ ಅವರ ಸ್ಮಾರಕ ನಿರ್ಮಾಣಕ್ಕೆ ಈಗಾಗಲೇ ಭೂಮಿ ಪೂಜೆಯನ್ನ ನೆರವೇರಿಸಲಾಗಿದೆ, ಅದರ ಕೆಲಸವೂ ಕೂಡ ಆಗ್ತಾ ಇದೆ. ಇನ್ನು ಪುನೀತ್ ರಾಜ್ಕುಮಾರ್ ಅವರ ಸ್ಮಾರಕವೂ ಕೂಡ ರೆಡಿ ಆಗ್ತಾ ಇದೆ. ಇವರೆಲ್ಲರೂ ಕೂಡ ಅರ್ಹ ವ್ಯಕ್ತಿಗಳು, ಇವರ ನೆನಪಿನ ಸ್ಮಾರಕ ಅಥವಾ ಸಮಾಧಿ ಆಗ್ಲೇಬೇಕು, ಅದೆಲ್ಲವೂ ಕೂಡ ಆಗ್ತಾ ಇದೆ. ಅದಕ್ಕೆ ಯಾರದ್ದು ಕೂಡ ಆಕ್ಷೇಪ ಇಲ್ಲ. ಅದರ ಜೊತೆಗೆ ಇವರಂತೆಯೇ ಪ್ರಖ್ಯಾತಿಯನ್ನ ಪಡೆದಿದ್ದಂತಹ ಅಥವಾ ಅದೇ ರೀತಿಯಾಗಿ ಸಿನಿಮಾಗಳನ್ನ ಮಾಡಿದಂತಹ ಶಂಕರ್ ನಾಗ್ ಅವರ ಸ್ಮಾರಕ ಅಥವಾ ಸಮಾಧಿ ಯಾಕಿಲ್ಲ ಅನ್ನೋದು ಕೂಡ ಅಭಿಮಾನಿಗಳ ಪ್ರಶ್ನೆಯಾಗಿದೆ. ಯಾಕೆ ಸಮಾಧಿ ಅಥವಾ ಸ್ಮಾರಕ ಬೇಕು ಅಂದ್ರೆ ತುಂಬಾ ಜನ ಹೇಳ್ತಾರೆ ನಮ್ಮ ಹೃದಯದಲ್ಲೇ ಶಂಕರ್ ನಾಗ್ ಅವರು ನೆಲೆಸಿದ್ದಾರೆ ಅಥವಾ ನಮ್ಮ ಜೊತೆಗೆ ಇದ್ದಾರೆ, ಅವ್ರ ನೆನಪು ಸದಾಕಾಲ ಇರುತ್ತೆ, ಹೀಗಾಗಿ ಸಮಾಧಿ ಅಥವಾ ಸ್ಮಾರಕದ ಅವಶ್ಯಕತೆ ನಮ್ಗೆ ಇಲ್ವೇ ಇಲ್ಲ ಅಂತ ಹೇಳಿ. ಆದ್ರೆ ಯಾಕೆ ಅಗತ್ಯತೆ ಅಂತ ನಾವು ಈ ಸಂದರ್ಭದಲ್ಲಿ ಒತ್ತಿ ಒತ್ತಿ ಹೇಳ್ತಾ ಇದ್ದೀವಿ ಅಂದ್ರೆ, ಮುಂದಿನ ಜನರೇಷನ್ಗೆ ನಾವು ಶಂಕರ್ ನಾಗ್ ಅವರನ್ನ ಪರಿಚಯಿಸಬೇಕು ಅಥವಾ ಮುಂದಿನ ಜನರೇಷನ್ಗೆ ಶಂಕರ್ ನಾಗ್ ಅವರ ನೆನಪು ಸದಾಕಾಲ ಉಳಿಯುವಂತೆ ಮಾಡಬೇಕು ಎನ್ನುವ ಕಾರಣಕ್ಕಾಗಿ. ಅಂದ್ರೆ ಫಾರ್ ಎಕ್ಸಾಂಪಲ್ ಈಗ ಪುನೀತ್ ರಾಜ್ಕುಮಾರ್ ಅವರ ಸಮಾಧಿ ಇದೆಯಲ್ಲ ಕಂಠೀರವ ಸ್ಟುಡಿಯೋದಲ್ಲಿ, ಒಂದು ರೀತಿಯಲ್ಲಿ ಅದು ದೇವಾಲಯದ ರೀತಿಯಲ್ಲೇ ಮಾರ್ಪಟ್ಟಾಗಿ ಹೋಗ್ಬಿಟ್ಟಿದೆ. ಈಗ ಜನ ಅಲ್ಲಿಗೆ ಬರ್ತಾರೆ, ದೇವರ ರೀತಿಯಲ್ಲಿ ನಮಿಸುವಂತ ಕೆಲಸವನ್ನ ಮಾಡ್ತಾರೆ, ದೇವಸ್ಥಾನಕ್ಕೆ ಬಂದ್ವಿ ಅನ್ನುವ ರೀತಿಯಲ್ಲಿ ಭಕ್ತಿಯನ್ನ ತೋರಿಸುವಂತ ಕೆಲಸವನ್ನ ಮಾಡ್ತಾರೆ. ಅಂದ್ರೆ ಆ ಸಮಾಧಿಯ ಸ್ಥಳದ ಜೊತೆಗೆ ಅಭಿಮಾನಿಗಳು ಒಂದು ರೀತಿಯಲ್ಲಿ ಭಾವನಾತ್ಮಕವಾಗಿ ಕನೆಕ್ಟ್ ಆಗ್ಬಿಟ್ಟಿದ್ದಾರೆ. ಈ ಸ್ಮಾರಕ ಸಮಾಧಿ ಯಾಕೆ ಬೇಕು ಅಂತೀವಿ ಅಂದ್ರೆ, ಅಭಿಮಾನಿಗಳಿಗೆ ಹೋಗೋದಿಕ್ಕೆ ಅಂತ ಒಂದು ಪ್ಲೇಸ್ ಬೇಕಾಗುತ್ತೆ, ತಮ್ಮ ನೆಚ್ಚಿನ ನಟನನ್ನ ನೆನಪಿಸಿಕೊಂಡು ಅಥವಾ ನೆಚ್ಚಿನ ನಟನನ್ನ ಆರಾಧಿಸಿಕೊಂಡು.
ಒಂದು ರೀತಿಯಲ್ಲಿ ಭಾವನಾತ್ಮಕವಾಗಿ ಕನೆಕ್ಟ್ ಆಗೋದಿಕ್ಕೆ ಒಂದು ಪ್ಲೇಸ್ ಅಂತ ಬೇಕಾಗುತ್ತೆ. ಶಂಕರ್ ನಾಗ್ ಅವರಿಗೆ ಕೋಟ್ಯಾಂತರ ಅಭಿಮಾನಿಗಳಿದ್ರು ಕೂಡ ಅವ್ರಿಗೆ ಹೋಗೋದಿಕ್ಕೆ ಒಂದು ಸ್ಮಾರಕ ಆಗ್ಲಿ ಅಥವಾ ಸಮಾಧಿ ಆಗ್ಲಿ ಇಲ್ವೇ ಇಲ್ಲ. ತುಂಬಾ ಜನ ಅಂದ್ಕೊಂಡಿದ್ರು ಸಿಂಗಸಂದ್ರ ಇದೆಯಲ್ಲ, ಸದ್ಯ ಶಂಕರ್ ನಾಗ್ ಅವರ ಪತ್ನಿಯಾಗಿರುವಂತಹ ಅರುಂಧತಿ ನಾಗ್ ಹಾಗೆ ಅವರ ಪುತ್ರಿ ಅವರೆಲ್ಲರೂ ಕೂಡ ಅಲ್ಲೇ ವಾಸವಿದ್ದಾರೆ. ಸಿಂಗಸಂದ್ರದ ಒಂದು ದೊಡ್ಡದಾಗಿರುವಂತಹ ವಿಶಾಲವಾಗಿರುವಂತಹ ಜಾಗದಲ್ಲಿ ಅವರ ಮನೆಯನ್ನ ಯಾರು ಕೂಡ ಇಲ್ಲಿವರೆಗೂ ನೋಡಿಲ್ಲ. ಅಂದ್ರೆ ಇಂಡಸ್ಟ್ರಿಯವರು ಬಿಟ್ಟರೆ ಹೊರಗಿನವ್ರು ಯಾರು ಕೂಡ ನೋಡಿಲ್ಲ. ಯಾಕಂದ್ರೆ ಅವರು ಅಲ್ಲಿ ವಿಡಿಯೋ ಮಾಡೋದಕ್ಕಾಗ್ಲಿ ಅಥವಾ ಒಳಗಡೆ ಹೋಗೋದಿಕ್ಕಾಗ್ಲಿ ಯಾರಿಗೂ ಕೂಡ ಅಲೋ ಮಾಡ್ತಾ ಇಲ್ಲ. ಅಲ್ಲೊಂದಷ್ಟು ತೋಟದ ರೀತಿಯಾದಂತಹ ವಾತಾವರಣ ಇದೆ, ಸುತ್ತಮುತ್ತ ತೋಟದ ವ್ಯವಸ್ಥೆ ಎಲ್ಲವನ್ನು ಕೂಡ ಮಾಡಿದ್ದಾರೆ. ಮಧ್ಯದಲ್ಲಿ ಅವ್ರ ಮನೆ ಇದೆ, ಅಲ್ಲೇ ವಾಸ ಮಾಡ್ತಾ ಇದ್ದಾರೆ. ಅವರ ಮಗಳು ಈಗಾಗಲೇ ಒಂದು ಫ್ಯಾಕ್ಟರಿಯನ್ನು ಕೂಡ ನಡೆಸ್ತಾ ಇದ್ದಾರೆ. ಈ ಸೋಪ್ಗೆ ಸಂಬಂಧಪಟ್ಟ ಹಾಗೆ ಹಾಗೆ ಬೇರೆ ಬೇರೆ ಒಂದಷ್ಟು ಮೆಟೀರಿಯಲ್ಸ್ಗೆ ಸಂಬಂಧಪಟ್ಟ ಹಾಗೆ ಫ್ಯಾಕ್ಟರಿ ನಡೆಸ್ತಾ ಇದ್ದಾರೆ. ಅದೆಲ್ಲವೂ ಕೂಡ ಅಲ್ಲಿಯೇ ನಡೀತಾ ಇದೆ. ಅಲ್ಲಿ ಒಳಗಡೆ ಹೋಗೋದಕ್ಕೆ, ವಿಡಿಯೋ ಮಾಡೋದಕ್ಕೆ ಯಾರಿಗೂ ಕೂಡ ಅವಕಾಶ ಕೊಡದಂತ ಕಾರಣಕ್ಕಾಗಿ ಅವರ ಮನೆಯನ್ನ ಇಲ್ಲಿವರೆಗೆ ಯಾರು ಕೂಡ ಸರಿಯಾಗಿ ನೋಡಿಲ್ಲ, ಇಂಡಸ್ಟ್ರಿಯವರ ಹೊರತಾಗಿ ಬೇರೆಯವರ ಯಾರು ಕೂಡ. ಇನ್ನು ತುಂಬಾ ಜನ ಅಂದ್ಕೊಂಡಿದ್ರು ಆ ಮನೆಯ ಸ್ಥಳದಲ್ಲಿ, ಸಿಂಗಸಂದ್ರದ ಮನೆಯ ಸ್ಥಳದಲ್ಲಿ ಶಂಕರ್ ನಾಗ್ ಅವರ ಸಮಾಧಿ ಇರಬೇಕು ಅಂತ ಹೇಳಿ. ಆದ್ರೆ ಅಲ್ಲೂ ಕೂಡ ಶಂಕರ್ ನಾಗ್ ಅವರ ಸಮಾಧಿ ಆಗ್ಲಿ ಸ್ಮಾರಕ ಆಗ್ಲಿ ಅಂತದ್ದೇನೇನು ಕೂಡ ಇಲ್ಲ. ಕೇವಲ ಶಂಕರ್ ನಾಗ್ ಅವರ ಹೆಸರಲ್ಲಿ ರಸ್ತೆ, ಶಂಕರ್ ನಾಗ್ ಅವರ ಹೆಸರಲ್ಲಿ ಬಸ್ ಸ್ಟ್ಯಾಂಡು ಅಂಥದ್ದೆಲ್ಲವೂ ಕೂಡ ಬಿಟ್ರೆ ಇನ್ನುಳಿದಂತ ಶಂಕರ್ ನಾಗ್ ಅವರ ನೆನಪಿಗೋಸ್ಕರ ಏನೂ ಕೂಡ ಇಲ್ಲ. ಮೆಟ್ರೋ ಅವರದ್ದೇ ಪರಿಕಲ್ಪನೆ, ಆ ಹೆಸರಿಡಬೇಕು ಅಂತ ಒಂದಷ್ಟು ಚರ್ಚೆಗಳು ಅಂಥವೆಲ್ಲವೂ ಕೂಡ ಆಗ್ತಿದೆ ಬಿಟ್ರೆ ಶಂಕರ್ ನಾಗ್ ಅವರ ಸಮಾಧಿಯಂತೂ ಇಲ್ವೇ ಇಲ್ಲ. ಯಾಕೆ ಅವತ್ತಿಂದನೇ ಏನಾಯ್ತು ಅನ್ನೋದನ್ನೇ ಹೇಳ್ತೀನಿ ಕೇಳಿ. ಇನ್ನು ದಾವಣಗೆರೆಯ ಆನಗೋಡಿನ ಬಳಿ ಅಪಘಾತ ಆಗ್ತಾ ಇದ್ದ ಹಾಗೆ, ಶಂಕರ್ ನಾಗ್ ಅವರು ವಿಧಿವಶರಾಗ್ತಾ ಇದ್ದ ಹಾಗೆ ಇಡೀ ರಾಜ್ಯಾದ್ಯಂತ ಕಾಡ್ಗಿಚ್ಚಿನಂತೆ ಸುದ್ದಿ ಸ್ಪ್ರೆಡ್ ಆಗುತ್ತೆ. ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಆತಂಕಕ್ಕೆ ಒಳಗಾಗಿ ಬಿಡ್ತಾರೆ. ಎಲ್ರಿಗೂ ಒಂದು ರೀತಿ ಶಾಕ್, ನಿರೀಕ್ಷೆ ಅಂತದ್ದು ಏನು ಕೂಡ ಮಾಡಿರಲಿಲ್ಲ. ಇದ್ದಕ್ಕಿದ್ದ ಹಾಗೆ ಸಂಭವಿಸಿದಂತಹ ಸಾವದು. ಆಗ ತಕ್ಷಣವೇ ಅವರ ಪಾರ್ಥಿವ ಶರೀರವನ್ನ ಬೆಂಗಳೂರಿಗೆ ಕರೆತರಲಾಗುತ್ತೆ. ಬೆಂಗಳೂರಿಗೆ ಕರೆತರಲಾಗ್ತಾ ಇದ್ದ ಹಾಗೆ ಅವರದ್ದೇ ಆದಂತಹ ಕಂಟ್ರಿ ಕ್ಲಬ್ನಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗುತ್ತೆ. ಅದಾದ ನಂತರ ಅಂತಿಮ ವಿಧಿವಿಧಾನ ಎಲ್ಲಿ ಮಾಡಬೇಕು ಅನ್ನುವಂತ ಒಂದಷ್ಟು ಗೊಂದಲ, ಚಿಂತನೆ ಎಲ್ಲವೂ ಕೂಡ ಇರುತ್ತೆ. ಕಾರಣ, ಹೆಚ್ಚೆಚ್ಚು ಜನ ಸೇರ್ತಾ ಇರ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಒಂದು ರೀತಿಯಲ್ಲಿ ಆಘಾತಕಾರಿ ಸುದ್ದಿ ಆಗಿರುವ ಕಾರಣಕ್ಕಾಗಿ ಕೇವಲ ಬೆಂಗಳೂರು ಮಾತ್ರ ಅಲ್ಲ, ಬೆಂಗಳೂರಿನಿಂದ ಹೊರಗಡೆಯೂ ಕೂಡ ಸುದ್ದಿ ವೇಗವಾಗಿ ಸ್ಪ್ರೆಡ್ ಆಗ್ಬಿಡುತ್ತೆ. ಹೊರಗಡೆಯಿಂದ ರಾಜ್ಯದ ಮೂಲೆ ಮೂಲೆಗಳಿಂದ ಶಂಕರ್ ನಾಗ್ ಅವರ ಅಭಿಮಾನಿಗಳು ಬೆಂಗಳೂರಿಗೆ ಆಗಮಿಸ್ತಾರೆ. ಆಗ ಒಂದು ರೀತಿಯಲ್ಲಿ ಸವಾಲಿನ ಕೆಲಸ ಪೊಲೀಸರಿಗೆ, ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಳೋದು, ಪೊಲೀಸ್ ವ್ಯವಸ್ಥೆಯನ್ನ ಮಾಡೋದು. ಯಾಕಂದ್ರೆ ಈಗಿನಷ್ಟು ಚುರುಕಾಗ ವ್ಯವಸ್ಥೆಯನ್ನ ಮಾಡೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಈ ಕಾರಣಕ್ಕಾಗಿ ಒಂದು ರೀತಿಯಲ್ಲಿ ತಲೆ ಕೆಡಿಸ್ಕೊಳ್ತಾರೆ. ಅಂತಿಮವಾಗಿ ವಿಲ್ಸನ್ ಗಾರ್ಡನ್ ಸ್ಮಶಾನ ಇದೆ ನೋಡಿ, ಶಾಂತಿನಗರದ ಸಮೀಪ, ಅಲ್ಲಿ ಅಂತಿಮ ವಿಧಿವಿಧಾನ ನಡೆಸೋದು ಅಂತ ಯೋಚನೆಯನ್ನ ಮಾಡ್ತಾರೆ. ಅಲ್ಲಿಗೆ ಪಾರ್ಥಿವ ಶರೀರವನ್ನು ಕೊಂಡೊಯ್ತಾ ಇದ್ದ ಹಾಗೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಅಭಿಮಾನಿಗಳು ಸುತ್ತುವರೆದು ಬಿಡ್ತಾರೆ. ಅಂದ್ರೆ ಅಭಿಮಾನಿಗಳಲ್ಲಿ ಜಮಾಯಿಸ್ತಾರೆ. ಅವ್ರನ್ನ ಕಂಟ್ರೋಲ್ ಮಾಡೋದು ಬಹಳ ಕಷ್ಟ ಆಗ್ಬಿಡುತ್ತೆ. ಔಟ್ ಆಫ್ ಕಂಟ್ರೋಲ್ ಎನ್ನುವಂತ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗ್ಬಿಡುತ್ತೆ. ಜಾಗ ಚಿಕ್ಕದಿದ್ದಂತ ಕಾರಣಕ್ಕಾಗಿ ಜನಕ್ಕೆ ನಿಲ್ಲೋದಿಕ್ ಸಾಧ್ಯ ಆಗ್ಲಿಲ್ಲ.
ಆಗ ಆ ಸ್ಮಶಾನದ ಸುತ್ತ ಒಂದು ತಡೆಗೋಡೆ ಇರುತ್ತಲ್ಲ, ಆ ತಡೆಗೋಡೆ ಎಲ್ಲವನ್ನು ಕೂಡ ಒಡೆದು ಹಾಕುವಂತ ಕೆಲಸವನ್ನ ಅಭಿಮಾನಿಗಳು ಮಾಡ್ತಾರೆ. ಒಂದು ರೀತಿಯಲ್ಲಿ ಎಲ್ಲ ಚಲಾಪಿಲ್ಲಿ ಆಗುವಂತ ಪರಿಸ್ಥಿತಿಯು ಕೂಡ ನಿರ್ಮಾಣ ಆಗುತ್ತೆ. ಹೀಗಾಗಿ ತರಾತುರಿಯಲ್ಲೇ ಅವತ್ತು ಅಂತಿಮ ವಿಧಿವಿಧಾನ ಪ್ರಕ್ರಿಯೆಗಳೆಲ್ಲವೂ ಕೂಡ ಆಗುತ್ತೆ, ಅಗ್ನಿಸ್ಪರ್ಶವನ್ನು ಕೂಡ ಮಾಡಲಾಗುತ್ತೆ. ಅದಾದ ಬಳಿಕ ಸಮಾಧಿ ಅಥವಾ ಸ್ಮಾರಕಕ್ಕೆ ಸಂಬಂಧಪಟ್ಟ ಹಾಗೆ ಯಾರು ಕೂಡ ಹೆಚ್ಚಾಗಿ ಯೋಚನೆಯನ್ನ ಮಾಡಲಿಲ್ಲ. ಯಾಕಂದ್ರೆ ಆಗ ಸೂಪರ್ ಸ್ಟಾರ್ ಅಂತ ತೀರ್ಕೊಂಡಿದ್ದು ಪ್ರಥಮ ಶಂಕರ್ ನಾಗ್ ಅವರೇ ಅಂತ ಕಾಣುತ್ತೆ. ಒಂದ್ ರೀತಿಯಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಹೆಸರನ್ನ ಮಾಡಿದಂತ ಸಿನಿಮಾ ಸೂಪರ್ ಸ್ಟಾರ್ ಅಂದ್ರೆ. ಈ ಕಾರಣಕ್ಕಾಗಿ ಆಗ ಯಾರು ಕೂಡ ಯೋಚನೆ ಮಾಡಿರ್ಲಿಲ್ಲ ಈ ರೀತಿಯಾಗಿ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಬೇಕು ಅಥವಾ ಸಮಾಧಿಯನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ. ಹೀಗಾಗಿ ಅದಾದ ನಂತರ ಇಲ್ಲಿವರೆಗೂ ಕೂಡ ಸಮಾಧಿ ಆಗ್ಲಿ ಸ್ಮಾರಕ ಆಗ್ಲಿ ನಿರ್ಮಾಣ ಆಗ್ಲೇ ಇಲ್ಲ, ಅದು ಹಾಗೆ ಉಳ್ಕೊಂಡ್ಬಿಡ್ತು. ಅವತ್ತಿನಿಂದಲೂ ಕೂಡ ಚರ್ಚೆ ಅಂತೂ ಆಗ್ತಾನೆ ಇದೆ, ಒಂದು ಸಮಾಧಿ ಆಗ್ಬೇಕು, ಒಂದು ಸ್ಮಾರಕ ಆಗ್ಬೇಕು ಅಂತ ಹೇಳಿ, ಆದ್ರೆ ಆಗ್ಲೇ ಇಲ್ಲ. ಈಗ ಅಭಿಮಾನಿಗಳು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ತುಂಬಾ ಚಿಕ್ಕ ವಯಸ್ಸಿಗೆ ಅವರು ವಿಧಿವಶರಾಗುವ ಸಂದರ್ಭದಲ್ಲಿ 34ರಿಂದ 35 ವರ್ಷದ ಆಸುಪಾಸು, ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ಹೆಚ್ಚು ಕಡಿಮೆ 100ರ ಸಮೀಪ ಬಂದ್ಬಿಟ್ಟಿದ್ರು ಸಿನಿಮಾ. ಸಾಮಾಜಿಕ ಚಿಂತನೆ, ಮೆಟ್ರೋಗೆ ಸಂಬಂಧಪಟ್ಟ ಹಾಗೆ, ಹಾಗೆ ನಂದಿ ಹಿಲ್ಸ್ಗೆ ರೋಪ್ ವೇಗೆ ಸಂಬಂಧಪಟ್ಟ ಹಾಗೆ, ಇನ್ನು ಬೇರೆ ಬೇರೆ ಏನೇನೋ ಯೋಚನೆಗಳನ್ನ ಮಾಡಿದ್ರಂತೆ ಪುಣ್ಯಾತ್ಮ. ಹಾಗೆ ಸಿನಿಮಾಗೆ ಟೆಕ್ನಾಲಜಿಗಳನ್ನ ತಂದ ವಿಚಾರದಲ್ಲೂ ಕೂಡ ಅಷ್ಟೇ, ಹೈಯೆಸ್ಟ್ ಟೆಕ್ನಾಲಜಿಗಳನ್ನ ಅಳವಡಿಸಿಕೊಂಡು ಸಿನಿಮಾ ಶೂಟಿಂಗ್ ಅಂತದೆಲ್ಲವನ್ನೂ ಕೂಡ ಮಾಡ್ತಾ ಇದ್ರು. ಇಂತಹ ಓರ್ವ ಮೇರು ನಟನಿಗೆ ಅಥವಾ ಮೇರು ಟೆಕ್ನಿಷಿಯನ್ಗೆ ಯಾಕೊಂದು ಸಮಾಧಿ ಅಥವಾ ಸ್ಮಾರಕ ಇಲ್ಲ ಅನ್ನೋದು ಕೂಡ ಅಭಿಮಾನಿಗಳ ಪ್ರಶ್ನೆ ಆಗಿದೆ. ನಾವು ಭಾವನಾತ್ಮಕವಾಗಿ ಕನೆಕ್ಟ್ ಆಗೋದಕ್ಕೆ ಒಂದು ಪ್ಲೇಸ್ ಬೇಕು. ಶಂಕರ್ ನಾಗರನ್ನ ಸದಾಕಾಲ ನಾವು ನೆನಪಿಸ್ಕೊಳ್ಳೋಕೆ, ಅಂದ್ರೆ ಮುಂದಿನ ಜನರೇಷನ್ಗೂ ಕೂಡ ಪರಿಚಯ ಮಾಡ್ಕೊಡೋಕೆ ಒಂದೊಳ್ಳೆ ಸ್ಮಾರಕ ಬೇಕು ಅಂತ ಅಭಿಮಾನಿಗಳು ಈಗಲೂ ಕೂಡ ಆಗ್ರಹಿಸ್ತಾ ಇದ್ದಾರೆ. ನೋಡೋಣ, ಈ ನಿಟ್ಟಿನಲ್ಲಿ ಏನಾದರೂ ರಾಜ್ಯ ಸರ್ಕಾರ ಯೋಚನೆ ಮಾಡುತ್ತಾ ಏನ್ ಕತೆ ಅಂತ ಹೇಳಿ. ಇನ್ನು ಅವ್ರ ಕುಟುಂಬದವ್ರು ಈ ಬಗ್ಗೆ ಯೋಚನೆ ಮಾಡ್ಲಿಲ್ವಾ ಅಂತ ನಾವು ಪ್ರಶ್ನೆ ಮಾಡೋದಾದ್ರೆ, ಆಗ ಅರುಂಧತಿ ನಾಗ್ ಆ ಶಾಕಿಂದ ಹೊರಗಡೆ ಬರೋದಕ್ಕೆ ಸಾಕಷ್ಟು ವರ್ಷಗಳು ತೆಗೆದುಕೊಂಡ್ರು. Ananth nag ಅವರ ವಿಚಾರವೂ ಕೂಡ ಹಾಗೆ ಇತ್ತು. ಹಾಗೆ ಶಂಕರ್ ನಾಗ್ ಅವರು ಒಂದಷ್ಟು ಸಾಲ ಮಾಡ್ಕೊಂಡಿದ್ರಂತೆ ಆಗ, ಯಾಕಂದ್ರೆ ಇರೋ ಬರೋ ದುಡ್ಡೆಲ್ಲವನ್ನು ಕೂಡ ಸಿನಿಮಾ ಮೇಲೆ ಹಾಕಿ ಹಾಕಿ, ಹೀಗಾಗಿ ಆ ಸಾಲವನ್ನೇ ತೀರಿಸೋದಕ್ಕೆ Ananth nag ಅವರು ಒಂದಷ್ಟು ವರ್ಷಗಳ ಕಾಲ ಒದ್ದಾಡುವಂತ ಪರಿಸ್ಥಿತಿ ಎದುರಾಯ್ತು. ಈ ಕಾರಣಕ್ಕಾಗಿ ಅವರು ಆ ಬಗ್ಗೆ ಹೆಚ್ಚಿನ ಯೋಚನೆಯನ್ನ ಮಾಡಿಲ್ಲ. ಇನ್ನು ಅರುಂಧತಿ ನಾಗ್ ಅವರು ಏನ್ ಮಾಡ್ತಾರೆ, ಶಂಕರ್ ನಾಗ್ ಅವರ ಕಂಡಂತ ಕನಸನ್ನ ನನಸು ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಪ್ರಮುಖವಾಗಿ ರಂಗಶಂಕರವನ್ನ ದೊಡ್ಡ ಮಟ್ಟಿಗೆ ಬೆಳೆಸುವಂತ ಕೆಲಸವನ್ನ ಅವರು ಮಾಡ್ತಾರೆ. ಅದರ ಹೊರತಾಗಿ ಸಮಾಧಿ ಸ್ಮಾರಕಕ್ಕೆ ಸಂಬಂಧಪಟ್ಟ ಹಾಗೆ ಕುಟುಂಬಸ್ಥರು ಕೂಡ ಯೋಚನೆ ಮಾಡಲಿಲ್ಲ. ಹೀಗಾಗಿ ನೋಡೋಣ, ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಏನಾದರೂ ಯೋಚನೆ ಮಾಡುತ್ತಾ ಅಂತ ಹೇಳಿ, ಮುಂದೆ ಈ ಸಂಬಂಧಪಟ್ಟ ಏನಾದರೂ ಬೆಳವಣಿಗೆ ಆಗುತ್ತಾ, ಇದೆಲ್ಲವನ್ನು ಕೂಡ ಕಾದ್ ನೋಡಬೇಕು. ನನ್ನ ಒಂದು ಪುಟ್ಟ ಬಯಕೆ ಅಥವಾ ಆಸೆಯೂ ಕೂಡ ಅಷ್ಟೇ, ಶಂಕರ್ ನಾಗ್ ಅವರ ಒಂದು ಸ್ಮಾರಕ ಆಗ್ಲಿ ಅಂತ ಹೇಳಿ. ಯಾಕಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಮಾರಕ ನೋಡ್ತಿದೀವಿ, ವಿಷ್ಣುವರ್ಧನ್ ಅವರ ಸ್ಮಾರಕ ನೋಡ್ತಾ ಇದ್ದೀವಿ, ಅಂಬರೀಶ್ ಅವರ ಸ್ಮಾರಕ ರೆಡಿ ಆಗುತ್ತೆ, ಪುನೀತ್ ರಾಜ್ಕುಮಾರ್ ಅವರ ಸ್ಮಾರಕ ರೆಡಿ ಆಗುತ್ತೆ. ಇವರೆಲ್ಲರೂ ಕೂಡ ಮೇರು ನಟರೆ, ಆ ಸಾಲಿಗೆ ಸೇರುವಂತವರು ಶಂಕರ್ ನಾಗ್ ಅವರು. ಹೀಗಾಗಿ ಅವ್ರದ್ದೊಂದು ಸ್ಮಾರಕ ಆಗ್ಲಿ ಅನ್ನೋದು ನನ್ನ ಬಯಕೆಯೂ ಕೂಡ ಆಗಿದೆ. ಅಭಿಮಾನಿಗಳೇ, ನಿಮ್ಗೆ ಏನ್ ಅನ್ಸುತ್ತೆ ಅಂದ್ರೆ ಶಂಕರ್ ನಾಗ್ ಅವರ ಅಭಿಮಾನಿಗಳೇ, ನಿಮ್ಗೆ ಏನ್ ಅನ್ಸುತ್ತೆ ಅದನ್ನು ಕೂಡ ತಿಳಿಸಿ. ಧನ್ಯವಾದಗಳು ಪ್ರತಿಯೊಬ್ಬರಿಗೂ ಕೂಡ ಈ ಸ್ಟೋರಿಯನ್ನ.